ಸುಮ್ಮ ಸುಮ್ಮನೆ ಯಮ್ಮ, ನಮ್ಮ ಮನೆ ತಾಗ ಪೈಪ್ ಹೊಡಕಕ್ಕೆ ಬಂದಿದ್ರು ಅಂತೇಳಿ ನಾವು ಪಂಚಾಯತ್ಗೆ ಹಾಕ್ತೀವಿ ಹಂಗೆ ಹಿಂಗೆ. ನಾನು ಸುಮ್ಮನೆ ಅಲ್ಲಿ ನಿಂತ್ಕೊಂಡಿದ್ದೀನಿ. ಯಾವುದೋ ಫೋನ್ ಬಂದಿತ್ತಾ, ನನ್ನ ಫ್ರೆಂಡ್ ಫೋನ್ ಮಾಡಿದ್ನ, ಅದಕ್ಕೆ ಮಾತಾಡ್ತಾ ನಿಂತ್ಕೊಂಡಿದ್ದೀನಿ. ಪೈಪ್ ಹೊಡಕಕ್ಕೆ ಬಂದಿದ್ದೆ, ನಮ್ಮ ಮನೆ ಗ್ಲಾಸ್ ಹೊಡಕಕ್ಕೆ ಬಂದಿದ್ಯಾ ಅಂತ ಸುಮ್ಮ ಸುಮ್ಮನೆ ಗಲಾಟೆ ಮಾಡ್ತಾರಮ್ಮ. ನಾನು ಮಾಡೋಕ್ಕೆ ಇಲ್ಲ ಕಣಮ್ಮ.
ಹೇಳ, ನಾವು ಹೇಳ್ತೀವಿ ನಾ ಮಾಡಿಲ್ಲ ಅಂತ ಹೇಳಿ. ಓ, ಅದೇನು ಮಾಡ್ತಾರೆ ಮಾಡಲಿ ನೋಡೋಣ. ಸುಮ್ಮನಿರು, ಹೆದರಿಕೆ ಬೇಡ ಪಾಪ. ಹೆದರ್ಕೊಂಡ್ರೆ ಎದುರಿಸ್ತಾರೆ ಈಗಿನ ಜನ, ತಿರುಗಿ ಬಿದ್ದರೆ ಸುಮ್ಮನೆ ಆಗ್ತಾರೆ. ಓ, ಸುಮ್ಮನಿರು, ಅದೇನು ಮಾಡ್ತಾರೆ ನೋಡೋಣ. ಅದಕ್ಕೆ ಅವರಲ್ಲಿ ಈಗ ಬಾಯ್ ಮಾಡ್ತಿದ್ರ, ನಾನು ಯಾಕತ್ತು ಅನ್ಕಂಡೆ. ಹ್ಞೂ, ಸುಮ್ಮನಿರು, ಅದೆಲ್ಲ ಯಾರನ್ನ ಕರ್ಕೊಂಬತ್ತಾರೆ ಕರ್ಕೊಬರ್ಲಿ ನೋಡೋಣ, ನಾವು ಕರ್ಕೊಂಬರೋಣ. ಓ, ನಾವ್ಯಾತಕ್ಕೆ ಒಡಕಕ್ಕೆ ಹೋಗೋಣ, ನಾವಂತ ಮಾಡಕ್ಕೆ ಹೋಗಲ್ಲ ಅಂತ ಹೇಳ್ಬೇಕಾಗಿತ್ತು.
ನಾನಂತ ಮಾಡಲ್ಲ ಅಂತಂದೆ, ಅದಕ್ಕೇ ಬಿಡಲ್ಲ, ಕಂಪ್ಲೇಂಟ್ ಕೊಡ್ತೀವಿ ಹಂಗೆ ಹಿಂಗೆ ಅಂತಂದ್ರು.
ಹ್ಞೂ, ನಾನು ಮಾಡಿಲ್ಲ ಅನ್ನು, ಏನು ಹೆದ್ರಿಕೆ ಮಕ್ಕ ಹೋಗ್ಬೇಡ. ಓ, ನಾವು ಮಾಡಿಲ್ಲಪ್ಪ, ನಾವು ಯಾತಕ್ಕೆ ಮಾಡಕ್ಕೆ ಹೋಗೋಣ, ನಾವಂತ ಮಾಡಲ್ಲ ಅಂತ ಅನ್ನು. ಹ್ಞೂ, ಅದೆಲ್ಲ ಏನು ಮಾಡ್ತಾರೆ ನೋಡೋಣ. ಕಲೆ ಹಾಕ್ಲೇಳು. ಹ್ಞೂ, ಎಷ್ಟು ದಿನ ಕಲೆ ಹಾಕ್ತಾರೆ. ಹ್ಞೂ, ಮಂತಕ್ಕೆ ಹೋಗು, ಬತ್ತೀನಿ ಹೋಗಿಲ್ಲ ಇಲ್ಲಿ ನಮ್ಮ ದಡಪೈಂಟಾಗೆ ಏನೋ ಮಾತಾಡ್ಬೇಕಾಯ್ತು. ನಾನು ದಡಪೈಂಟ ಮಾತಾಡೋಣ ಅಂತ ಬಂದೆ, ಅದಕ್ಕೆ ದಡಪೈಂಟ ಮಾತಾಡ್ತೀನಿ ಹೋಗು.
ಅರ್ಥ ಮಾತಾಡಕ್ಕೆ ಹೋಗ್ತೀಯ, ಅರ್ಥ ಮಾತಾಡ್ಬೇಡ ಬಾರಮ್ಮ, ಈಗಿನ ಜನನೇ ಸರಿ ಇಲ್ಲ.
ದಡಪಂತ ಮಾತಾಡ್ತೀನಿ, ದಡಪ್ಪಯ್ಯನ ಮಾತಾ ನಿಮ್ಮ ತಾತ ಚೆನ್ನಾಗಿ ಕೇಳ್ತಾನೆ. ಹ್ಞೂ, ನಮ್ಮ ಮಾಮ ಚೆನ್ನಾಗಿ ಕೇಳ್ತಾನೆ ನಮ್ಮ ದಡಪ್ಪಯ್ಯನ ಮಾತಾ. ಹ್ಞೂ, ಅದಕ್ಕೆ ನಾನು ನಮ್ಮ ಮಾಮ್ಗೆ ಹೇಳೋಣ ಅಂತ ಹೇಳಿ, ಅಲ್ಲ ನಮ್ಮ ದಡಪ್ಪಯ್ಯಗೆ ಹೇಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹ್ಞೂ, ನಮ್ಮ ಮಾಮ್ಗೊಂದಿಟ್ಟು ಹೇಳು ಅಂತ ಹೇಳಿ, ಯಾರನ್ನ ಒಬ್ಬರಾದ್ರೆ ಇರಂಗೆ ನಮ್ಮ ತಾಗೆ, ಇಲ್ಲ ಅಂತಂದ್ರೆ ಮನೆನ ಏನೋ ಒಂದು ಮಾಡು ದಡಪ್ಪಯ್ಯ, ಹಿಂಗಾಗೈತೆ ನಮ್ಮ ಪರಿಸ್ಥಿತಿ ಅಂತೇಳಿ ದಡಪ್ಪ ಅಂತ ಚಂದ್ರ ದಡಪ್ಪಯ್ಯ ಬಂತು ಅಲ್ಲಿ ಹೊರಗೈತಿ, ಕೈ ಕಾಲು ಮಕ ತೊಳ್ಕೊಂತು ಅಲ್ಲಿ ತಕ್ಕೋಗಿ ಬಂತು, ಮಕ ತೊಳ್ಕೊಂಡು ಉಂಬಕ್ಕೆ ಹೋಗುತ್ತೆ ಇವಾಗ. ಅದಕ್ಕೆ ಹೊರಗೆ ನಿಂತ್ಕೊಂಡೆ ಮಾತಾಡ್ಕೊಂಡು ಬರ್ತೀನಿ. ಹ್ಞೂ, ಹೋಗು.
ಸರಿ ಆಯ್ತು ಹೇಳು, ನಾನು ಮಂತಾಗಿರ್ತೀನಿ ಬಾ.
ಎದ್ರಕೊಂಡ್ರೆ ಎದುರಿಸ್ತಾರೆ. ಹ್ಞೂ, ಭಾಳ ಇದಾರೆ ಇವಾಗಿನ ಜನ. ಓ, ಎಂಥ ಜನ ಅಂತ, ಓ ಯಾರನ್ನ ಹಾಳು ಮಾಡ್ತಾರೆ ಅಂತ ಜನ ಇರೋದು ಇವಾಗಿನ ಜನ. ದಡಪ್ಪ ಇನ್ನ ಮಕ ತೊಳ್ಕೊಂತೈತಿ. ನಮ್ಮ ದಡಪ್ಪ ಒಂಥರ ಮಕ ತೊಳೆಯೋದೇ ಒಂಥರ ಚಂದ. ಕೈ ಕಾಲೆಲ್ಲ ಉಜ್ಕೊಂಡು ಹೆಂಗೆ ತೊಳ್ಕೊಂತೈತಿ, ಹೆಂಗೆ ವಯಸ್ಸೋದ್ರೂ ಹೆಂಗೈತಿ ಅಂತ ಶಕ್ತಿ ಆಗೈತಿ. ಹ್ಞೂ, ನೋಡು ಇವತ್ತು ನಮ್ಮ ದಡಪ್ಪ ಎಂತ, ನಮ್ಮ ದಡಪ್ಪನ ನಮ್ಮ ದಡಮ್ಮ ಎಂತ ಶಕ್ತಿ ಆಗೈದಾರೆ. ಹ್ಞೂ, ಅಚ್ಚುಕಟ್ಟಾಗಿದೆ ನೋಡು. ನಮ್ಮ ದಡಪ್ಪಗೆ ಒಂದು ಕಾಯಲಿಲ್ಲ, ಒಂದು ಕಸೇಲಿಲ್ಲ, ಎಂತ ಚೆನ್ನಾಗೈತೆ ಹಂಗೇನು. ಹ್ಞೂ, ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತಾರಲ್ಲ, ನಮ್ಮ ದಡಪ್ಪ ಒಳ್ಳೇದು ಮಾಡೋಕ್ಕೆ ಇವತ್ತು ಚೆನ್ನಾಗೈತಿ. ಬಾರ್ ದಡಪ್ಪಯ್ಯ, ಇನ್ನು ಉಂಡಿಲ್ಲೇ?
ಇನ್ನಿಲ್ಲಮ್ಮ, ಉಣ್ಬೇಕು. ಈಗ ನಾವು ಅಲ್ತ್ಕೊಯ್ದೆ ಮಕ ತೊಳ್ಕೊಂಡೆ, ಉಣ್ಬೇಕು.
ನೋಡು, ಮೊದಲನಾರೆಲ್ಲನ ಸೋಪ ಕೆಮ್ಮದಲೆ ಮಕ ತೊಳ್ಕೊಂಡು, ಬರೀ ಎಲ್ಲ ಬೆಂಕಿ ಕಡ್ಡೆಗು ಯಾತ್ರಗನ ಹಲ್ಲು ಉಜ್ಕೊಂಡು ಹೆಂಗೆ ನೀವು ಹಿಂಗೆ ಮಕ ತೊಳ್ಕೊಂಡ್ರಿ. ಇವಾಗನಾರೆಲ್ಲ ಸೋಪು ಪಾಪು ಒಟ್ಟು ಯಾತೈತ ಹಾಕ್ಕೊಂಡು ಹಲ್ಲುಜ್ಜೋದು ಎಲ್ಲ ಮಾಡ್ತಾರೆ. ಹಂಗಂದ್ರೆ ಕೈಲೇ ಕಸಿಲಿ. ಹ್ಞೂ, ನೋಡು, ನೀನು ನೀರು ಹಾಕ್ಯಣಂಗೆ ಮಾತ್ರ ಅಷ್ಟೇ ಮಕ್ಕ ಸೋಪ್ ಹಾಕ್ಯಂಬದು, ಮಕ ಎಂತ ಕಳೀರೈತೆ ದಡಪಯ್ಯ. ಮೊದ್ಲಿಂದ ಸರಿ ಕಂಡಡಪ್ಪ, ಇವಾಗಿನ ಜನ ಏನಂದ್ರು ಒಳ್ಳೆಯವರಲ್ಲ, ಕೇಣಿ ಕಿತಾಪತಿ ಜಾಸ್ತಿ. ಏನು ಮಾಡೋಣ ದಡಪ್ಪಯ್ಯ, ಇವಾಗ ನಮಗೆ ಎಂಥ ಪರಿಸ್ಥಿತಿ ಬಂದೈತೆ ನೋಡು. ಹಾಂ, ಅಲ್ಲ ನಮ್ಮ ಮಾಮ್ಗೆ ಒಂದಿಟ್ಟು ಹೇಳು, ನಮ್ಮ ಮಾಮ ನಿನ್ನ ಮಾತು ಕೇಳುತ್ತೆ. ನೀನು ನಮ್ಮ ಮಾಮನು ನಮ್ಮ ಅತ್ತೆನೂ ಎಲ್ಲರನ್ನೂ ನೀನೇ ಕೆಲ್ಸಕ್ಕೆ ಸೇರಿಸಿರೋದು ಕರ್ಕೊಂಡೋಗಿ. ಇವತ್ತು ನಮಗೂ ಕೆಲಸ ಇಲ್ಲ, ಇವತ್ತು ನಾವು ಎಲ್ಲ ಕಳ್ಕೊಂಡು ಕಂಡಡಪ್ಪಯ್ಯ, ಎಲ್ಲ ಕಳ್ಕೊಂಡು. ನೀನೇ ನಮ್ಗೆ ಏನೋ ಒಂದು ಮಾಡಬೇಕು ಅದಕ್ಕೆ.
ನೀನಾಗಿ ನೀನು ಮಾಡ್ಕೊಂಡಮ್ಮ, ದೇವ್ರು ಕೊಟ್ಟಿದ್ದ ನಿನ್ಗೆ ಇಲ್ಲ ಅಂತಲ್ಲ. ಮತ್ತು ನೀನಾಗಿ ನೀನು ಮಾಡ್ಕೊಂಡಿದ್ಯಾ, ನಿನ್ನ ಕೈಯಾರೆ ನೀನು ನಾಳೆ ಮಾಡ್ಕೊಂಡಿದ್ಯಾ. ಬಂದು ನನ್ನ ಕೇಳಿರ್ ನಾನು ಏನು ಹೇಳೋಣಮ್ಮ? ನಾ ವಯಸ್ಸಿಗೈತಿ, ಏನೋ ನಮ್ಮ ಮಕ್ಳು ಮುದ್ದೆ ಇಕ್ತಾರೆ, ನೋಡ್ಕೊಂತಾರೆ. ನಾವು ನಮ್ಮ ಮಕ್ಳು ಹೇಳ್ದಂಗೆ ಕೇಳ್ಕೊಂಡು ಇದ್ದೀವಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ನಿನ್ನ ಯಾಕೆ ಕೇಳಲೇ ಬೇಡಮ್ಮ. ದೇವ್ರು ಕೊಟ್ಟಿರೋದು ನೀನಾಗಿ ನಿನ್ನ ಕಾಲಾಗ ಬತ್ಕೊಂಡು ನಾನೇನು ಮಾಡೋಣ ಹೇಳು?
ಅಲ್ಲ ಕಣ್ ದೊಡ್ಡಪ್ಪಯ್ಯ, ಏನೋ ಆಗೋದಾಯ್ತು, ಅದೇನೋ ತೊಳ್ಕೊಂಡೆ. ಇವಾಗ ಇನ್ಮೇಲೆ ಚೆನ್ನಾಗಿ ಇತ್ಕೊಂಡು ಹೋಗ್ತೀನಿ ಕಣ್ ದೊಡ್ಡಪ್ಪಯ್ಯ. ಹ್ಞೂ ಪ್ಲೀಸ್ ದೊಡ್ಡಪ್ಪ, ನೀನು ಹೇಳ್ಬೇಕು. ನನಗೆ ಇವಾಗ ಏನು ಮಾಡ್ಬೇಕಂತ ಗೊತ್ತಿಲ್ಲ ಕಣ್ ದೊಡ್ಡಪ್ಪ. ನೀನು ದೊಡ್ಡನಾಗಿ ಹಿರೇ ಮನುಷ್ಯನಾಗಿ ಏನೋ ಒಂದು ಮಾಡ್ದಡಪ್ಪ. ನಿನ್ನ ಮಾತು ನಾನು ಮೀರಲ್ಲ ಕಣ್ ದೊಡ್ಡಪ್ಪಯ್ಯ, ನಿನ್ನ ಮಾತು ನಾನು ಮೀರಲ್ಲ. ಈಗ ಬಂದವಳೆ ಅಲ್ಲ ದಡಪೈ ದಡಮಯ್ಯ ಅಂತೇಳಿ, ನಿನಗೆ ದೇವ್ರು ಕೊಟ್ಟ ಕಾಲ್ದಾಗೆ ದಡಪೈ ದಡಮಯ್ಯ ಅಂತೇಳಿ ನಮ್ಮನ್ನು ಮರ್ಯಾದೆ ಕೊಟ್ಟೇನೆ. ಮುಂದೆ ಬಂದ್ರು ಮಾತಾಡಿಸ್ತಿರ್ಲಿಲ್ಲ ನಮ್ಮ ಅಯ್ಯಪ್ಪನು ನಾನು. ಹಾಂ, ಏ ಬಿಡು, ಇವ್ರದ್ದೇನು ಇವ್ರದ್ದು ಯಾತೈತಿ, ಇವ್ರ ಮಕ್ಕಳು ಇವರು ಯಾತು ಮಾಡಿಲ್ಲ, ನಾನು ಸಂಪಾದನೆ ಮಾಡಿದ್ದೀನಿ ಹಾಂ ಅಂತ ಹೇಳಿ ಎಷ್ಟು ಇದು ಮಾಡ್ತಿದ್ದೆ. ಈಗ ಬಂದವಳೆ ದಡಪಾಯಿ ದಡಮಯ್ಯ ಅಂತ. ಯಾರೇ ಇದ್ದಾರೆ ನೀನು ದಡಪಾಯಿ ದಡಮಯ್ಯ? ಹೋಗೇ, ಹೋಗಿ ಸುಮ್ಮನೆ ಅಲ್ವಾಟ ಆಡ್ಬೇಡ, ಅವತಾರ ಆಡ್ಬೇಡ. ಅಲ್ಲ ದೊಡಮ್ಮ, ಇವತ್ತು ನನಗೆ ಎತ್ತ ತಾಯಿ ಇದ್ದಂಗೆ ನೀನು. ನಮ್ಮಮ್ಮ ನೀನು ಅಕ್ಕ ತಂಗಿಯರಂದ್ರೆ ನೀನು ನಾನು ನಿನ್ನ ಮಗಳಿದ್ದಂಗೆನೆ, ಅರ್ಥ ಮಾಡ್ಕ್ಯ. ಏನೋ ಇವತ್ತು ಹಿಂಗಾಗಿರೋದಕ್ಕೆ ನಾನು ನಿಮ್ಗೆ ಕೇಳ್ಕೊಂತೀನಿ. ಏನೋ ಒಂದು ಸಹಾಯ ಮಾಡಿರಿ, ಇಲ್ಲ ಯಾವುದೋ ಒಂದು ಕೆಲಸನ ನಿಮ್ಮ ಹೋಟ್ಲಾಗೆ ಏನೋ ಒಂದು ಕೊಡ್ರಿ, ಮೂವರ್ಗು ಮಾಡ್ಕೊಂಡು ಹೋಗ್ತೀವಿ ಹೇಳಿ. ಈಗ ನಾನು ಅವ್ರನ್ನೂ ಕೇಳೋಕೆ ಹೋದ್ರೆ ಅವ್ರಿಗೆ ಸಿಟ್ಟು, ಅವ್ರು ಯಾರೂ ಇಲ್ಲ ಅಂತ ಗೊತ್ತಿವತ್ತೆಲ್ಲ ಎಲ್ಲನ ಎಲ್ಗ ಹೋಗ್ಯವ್ರೆ, ಎಲ್ಲ ಅವರೆಲ್ಲ ಹೋಗಿರೋದು ನೋಡೇನೆ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದಿದ್ದು. ಅವ್ರು ನನ್ನ ಮಾತಾಡಕ್ಕೆ ಬಂದರೆ ಅವ್ರು ನನ್ನ ಮೇಲೆ ಸಿಟ್ಟೈತಲ್ಲ, ಅದು ಇದು ಮಾತಾಡ್ತಾರಂತಲೇ ನಾನು ಏನೂ ಮಾತಾಡೋಕೆ ಹೋಗಲಿಲ್ಲ. ಹ್ಞೂ ಅದಕ್ಕೋಸ್ಕರ ಪ್ಲೀಸ್ ದೊಡಪ್ಪ, ನೀನೇ ನನಗೆ ಏನಾನು ಒಂದು ಮಾಡಬೇಕು, ನೀನೇ ನನ್ನ ಕಾಪಾಡ್ಬೇಕು ದೊಡಪ್ಪ. ನಾನು ನಿನ್ನೆ ನಂಬಿದ್ದೀನಿ, ನಿನ್ನ ಬಿಟ್ಟರೆ ನಾನು ಯಾರನ್ನೂ ನಂಬಿಲ್ಲ ದೊಡಪ್ಪ. ನೀನೇ ಏನಾನ ಮಾಡಿ ನಮ್ಗೊಂದು ದಾರಿ ತೋರಿಸು.
ನೀನಾಗಿ ನೀನು ಹಾಳು ಮಾಡ್ಕೊಂಡು ಇವಾಗ ನಮ್ಮನ್ನು ಬಂದು ಕೇಳಿದ್ರೆ ನಾವು ವಯಸ್ಸಾದ್ರೆ ನಾವು ಏನಮ್ಮ ಮಾಡಲಿ? ನಮ್ಮ ಕೈಯಾಗ ಏನಿಲ್ಲ. ಇವತ್ತು ನನ್ನ ಮಕ್ಳು ನೋಡ್ಕೊಂತಾರೆ, ನಮ್ಮ ಸೊಸೆಯರು ನೋಡ್ಕೊಂತಾರೆ, ಉಣ್ಕೊಂಡು ಈಗ ಚೆನ್ನಾಗಿ ಕೈದೀವಿ ಅಷ್ಟೇನಿ. ಈಗ ನಾವು ಯಾಕೆ ಮಾತಾಡೋಕ್ಕಾಗಲ್ಲ. ಇವಾಗ ನಾವು ಯಾತನ ಹೇಳಕ್ಕೆ ಹೋದ್ರೆ ನಮ್ಮನ್ನೇ ಬುಯ್ತಾರೆ, ನಮ್ದೇನು ನಡೆಯಲ್ಲ. ನಮ್ಮನ್ನ ಏನಮ್ಮ ಕೇಳ್ತೀಯ ನೀವು? ಈಗ ನಾನು ಅವಾಗ ಹೇಳ್ತಿದ್ದೆ, ನೀನು ಕೇಳ್ತಿದ್ದೆ ನನ್ನ ಮಾತ. ನೀನಾಗಿ ನೀನು ಹಾಳು ಮಾಡ್ಕೊಂಡು ದೇವ್ರು ಕೊಟ್ಟಿದ್ದ, ಪರಮಾತ್ಮ ಕೊಟ್ಟಿದ್ದ, ಅದನ್ನು ನೀನು ಹಾಳು ಮಾಡ್ಕೊಂಡು ಇವತ್ತು ಬಂದರೆ ಯಾ ನೀನು ಯೋಚನೆ ಮಾಡ್ಬೇಕಾಯ್ತು ಸ್ವಲ್ಪ. ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತೇಳಿ ಒಂದಿಟ್ಟನ ಯೋಚನೆ ಮಾಡಿದೆ. ಬುದ್ಧಿ ಇಲ್ದಲೆ ಬುದ್ಧಿ ಇಲ್ಲದ ಕೆಲಸ ಮಾಡ್ಕೊಂಡು ಬುದ್ಧಿ ಕೆಟ್ಮಂಡಿ. ಬುದ್ಧಿ ಇಲ್ಲ ನಿನಗೆ, ಬುದ್ಧಿ ಇರೋಳಾಗಿದ್ರೆ ಹಿಂಗೆ ಮಾಡಿ ಕೆಮ್ತಿರ್ಲಿಲ್ಲ. ಹೋಗು. ನಿನ್ನ ಮಗ್ಗು ಬುದ್ಧಿ ಹೇಳ್ದ, ಅವನಿಗೂ ಇಲ್ಲ. ಮಕ್ಳಿಗಾದ್ರೂ ಬುದ್ಧಿ ಹೇಳಿ ಮಕ್ಳು ನಾನು ಒಳ್ಳೆಯವ್ರನ್ನ ಮಾಡ್ಕೊಂಡು ಅವ್ರ ತಗನ ಮಾಡಿಸ್ಕೊಂಡು ಉಂಬೋದು, ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗಲ್ಲ ಅಂತ ಕಳಿಸ್ಬೇಕಾ? ಹಾಂ, ಅದಕ್ಕೆ ಮತ್ತೆ ಮಕ್ಳಿಗೆ ನಾವು ಹೆಂಗೆ ಕಲಿಸ್ತೀವಿ ಹಂಗೆ ಎಂಬೋದು. ನೀನೇನು ಅಂದ್ಕೊಂಡಿದ್ದೆ ಮಕ್ಕಳನ್ನ ಬಿಡು ಹೆಂಗನ ನನ್ನ ಮಸ್ತಾಗೈತೆ, ಏನು ಅವ್ರು ಬದುಕು ಮಾಡಲಿಲ್ಲ ಅಂದ್ರೆ ನಡೀತೈತೆ ಅನ್ಕಂಡೆ. ಇರಲಿ ಇಲ್ಲದೆ ಇರಲಿ, ಹಾಂ ನಮ್ದೀಗ ಹೊಲ ಮನೆ ಏಟೈತೋ ಇಲ್ವೋ ಗೊತ್ತಿಲ್ಲ. ಆ ಮಕ್ಳನ್ನ ಬದುಕಿಗೆ ಇಕ್ಬೇಕು, ಕಷ್ಟ ತೋರಿಸ್ಬೇಕು. ಮುಂದೆ ಇರೋದನ್ನ ಉಳಿಸ್ಕೊಂಡು ತಿಂಬ ಥರ ಕಲಿಸ್ಬೇಕು, ಕಳಿಯೋ ಥರ ಮಕ್ಳಿಗೆ ಬುದ್ಧಿ ಕಲಿಸ್ಬಾರ್ದು. ಇರೋದನ್ನ ಉಳಿಸ್ಕೊಂಡು ಹೋಗ್ರಪ್ಪ, ನಾಳದ ಕಾಲ ಉಳಿಸ್ಕೊಳ್ರಿ ಎಂಬ ಅಂತ ಬುದ್ಧಿ ಕಲಿಸ್ಬೇಕೇ ಹೊರ್ತುನು ಯಾವತ್ತೂ ಮಕ್ಕಳಿಗೆ ನೀವು ಹಿಂಗೆ ಮಾಡ್ರಿ, ಹಂಗೆ ಮಾಡ್ರಿ, ಹಿಂಗೆ ಮಾಡ್ರಿ ಅಂತ ಹೇಳಿ ನಾವು ಇರೋದನ್ನೆಲ್ಲ ಕಳಿಯೋ ಅಂತ ಬುದ್ಧಿ ಕಲಿಸ್ಬಾರ್ದು ಮಕ್ಳಿಗೆ ಯಾವತ್ತೇ ಆಗ್ಲಿ ಹೇಳು.
ನೀನಾಗೆ ನೀನು ಮಾಡ್ಕೊಂಡು ಇವತ್ತು ಬಂದಿಲ್ಲಿ ನಮ್ಮಂಥವ್ರು ವಯಸ್ಸೋಗಿರೋರ್ನ ತಲೆ ತಿಂತೀಯಲ್ಲ ನೀನು, ಹೋಗು. ನಾವು ಯಾಕೆ ಹೇಳೋಕ್ಕಾಗಲ್ಲ. ಅವ್ರು ಹೆಂಗ ಕಷ್ಟಪಡ್ತಾರೆ ಬಮ್ಲಿಂಗಣ್ಣನು ರಾಜಪ್ಪ ಹೆಂಗ ಮಾಡ್ಕೊಂಡು ತಿಂತಾರೆ ಬಮ್ಲಿಂಗಪ್ಪ, ಅವ್ನು ಹೆಂಗ ಕಷ್ಟ ಬೀಳ್ತಾನೆ ಇವತ್ತು. ಅವ್ನು ಮಾಡಿರೋ ಇದಕ್ಕೆ ಅವ್ನು ಇವತ್ತು ಬುದ್ಧಿ ನಾನು ಕಲ್ತ್ಕೊಂಡು ಹೊರ್ತ್ಕೊಂಡು ಕಷ್ಟಪಟ್ಟು ಮಾಡ್ಕೊಂಡು ತಿಂದ್ರು ಮುಂದಕ್ಕೆ ಬಂದ್ರು. ಇವತ್ತು ಹೇಳು ಅಂತಂದ್ರೆ ನಾವು ಅವ್ರಿಗೆ ನಮ್ದು ವಿಶ್ವಾಸ ಐತೆ, ವಿಶ್ವಾಸದಾಗ ಇರ್ತೀವಿ ಅಷ್ಟೇ. ನಾವೇನಿಲ್ಲ, ನಾವು ಯಾಕೆ ನಾವು ಮಾತಾಡೋಕೆ ಹೋಗಲ್ಲ, ನಾವೇನಿಲ್ಲ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಅವ್ರ ಪಾಡಿಗೆ ಅವ್ರು ಇರ್ತೀವಿ ಅಷ್ಟೇನೆ. ನಿನಗೆ ಹೇಳೋ ಅಷ್ಟು ನಾನು ದೊಡ್ಡ ಮನ್ಸು ಅಲ್ಲ ಕಣಮ್ಮ.
ರೀತಮ್ಮ ದೇವ್ರ ಮಸ್ತ ಕೊಟ್ಟಿದ್ದ, ಏನು ಮಾಡ್ತೀಯ? ಹಿಂಗಿದ್ದಾರೆ ಹಿಂಗಿರಲ್ಲ ನೋಡು, ದೇವರು ಹೆಂಗೆ ಯಾರನ್ನ ಹೆಂಗೆ ಪರೀಕ್ಷೆ ಮಾಡ್ತಾನೆ ಎಂಬುದು ಅರ್ಥ ಮಾಡ್ಕೋಬೇಕು ಕಣಮ್ಮ. ಅಯ್ಯೋ, ಇವಾಗಿನ ಕಾಲದಾಗೆ ನಾವು ಹೆಂಗಿರ್ತೀವ ಹಂಗೆ ನಾವು ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಯಾವ್ದಾಗ ಯಾವತ್ತೇ ಆಗ್ಲೇಳು ಅರ್ಥ ಮಾಡ್ಕೊಂಡು ಹೋದ್ರೆ ಮಾತ್ರ ಒಂದು ಜೀವನ. ಅರ್ಥ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದರೆ ಏನೂ ಇಲ್ಲ. ಅರ್ಥ ಮಾಡ್ಕೋಬೇಕು ಯಾವುದೇ ಆಗಲಿ. ನೋಡು, ನಾವು ಹಿಂಗಿದ್ರೆ ಹೆಂಗೆ ಏನು ಎಲ್ಲ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಇವತ್ತು ಮುಂದಕ್ಕೆ ಹೋಗ್ಬೇಕು. ಏನು ಮಾಡೋದು ದೊಡ್ಡಪ್ಪ ಹಿಂಗಾತು, ನೀನೇನೋ ಒಂದು ಮಾಡ್ತೀಯ ಅಂತ ನಾನು ಏನು ಮಾಡೋದು ಗಂಡಡಪ್ಪ, ಇವತ್ತು ನನ್ನ ಜೀವನ ಹಾಳಾಯ್ತು.
ಹಾಳಾಯ್ತಂದ್ರೆ ಏನು ಮಾಡೋಣ ಹೇಳಮ್ಮ ನಾನು? ಹಾಂ, ನೀನಾಗಿ ನೀನು ಹಾಳು ಮಾಡ್ಕೊಂಡಮ್ಮ, ನಿನ್ನ ಕೈಯಾರೆ ನೀನು ಹಾಳು ಮಾಡ್ಕೊಂಡು ಇವತ್ತು ನನ್ನ ಜೀವನ ಹಾಳಾತಂದ್ರೆ ನಾನು ಏನು ಹೇಳೋಣ ಅದು ಕೇಳು. ಹಾಂ, ನೀನೇ ಯೋಚನೆ ಮಾಡು, ನಾನು ಏನು ಹೇಳೋಣ ಅದಕ್ಕೆ ಅಂತ. ನೀನು ಒಂದಿಟ್ಟು ತಿಳಿದಾಳಾಗಿದ್ರೆ ಇಂಥದ್ದು ಮಾಡ್ತಿರ್ಲಿಲ್ಲ. ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸ್ಕೊಂಡು ಒಳ್ಳೆ ರೀತಿಯಿಂದ ಇದ್ದು ಮನೆ ನಡೆಸ್ಕೊಂಡು ಸಂಸಾರ ನಡೆಸ್ಕೊಂಡು ಎಂಥ ಆಸೆನಕ್ಕೆ ದೇವ್ರು ಭಗವಂತ ಕೊಟ್ಟಿದ್ದ ಪರಮಾತ್ಮ ನನಗೊಂದು ತನ್ನ ಕೊಟ್ಟಿದ್ಯಪ್ಪ, ಯಾವ ತೊಂದರೆ ಇಲ್ದಂಗೆ ಮುಂದೆ ಹಿಂಗೆ ಸುಸಜ್ಜಿತವಾಗಿ ಹಿಂಗೆ ಕಾಪಾಡ್ಕೊಂಡು ಹೋಗಪ್ಪ. ಇವತ್ತು ನನಗೊಂದು ಒಳ್ಳೆ ದಾರಿ ಮಾರ್ಗ ತೋರಿಸಿದ್ಯಾ, ಒಳ್ಳೆ ಕೆಲಸ ಕೊಟ್ಟಿದ್ಯಾ, ಒಳ್ಳೇದು ಮಾಡಿದ್ಯಪ್ಪ ಭಗವಂತ, ನಿನಗೆ ನಾನು ಯಾವಾಗಲೂ ನಾನು ಸಾಯೋವರೆಗೂ ಋಣಿಯಾಗಿರ್ತೀನಿ ಅಂತ ಹೇಳಿ ದೇವ್ರು ನೆನೆಸ್ಕೊಂಡು ನಮಗೆ ಇವಾಗ ದೇವ್ರಂತೂ ತನ್ನ ಕೊಟ್ಟಾರೆ ಅಂದರೆ ನಾವು ಭಗವಂತ ನೆನೆಸ್ಕೋಬೇಕು. ದೇವರು ಇವತ್ತಿಂದೊಂದು ತುತ್ತು ಅನ್ನ ಉಣ್ತಾ ಇದೀವಿ ಅಂತಂದರೆ ಇದು ನೀನು ಕೊಟ್ಟಿರೋದೇ ಕಣಪ್ಪ, ನಿನಗೆ ನನ್ನ ಕಡೆಯಿಂದ ದೊಡ್ಡ ನಮಸ್ಕಾರ ಅಂತೇಳಿ ದೇವ್ರು ನಮಸ್ಕಾರ ಹಾಕ್ಕೊಂಡು ಅವತ್ತಿನ ತುಂಬ ಅನ್ನದಾಗೆ ನಾನು ಇವಾಗ ಒಂದು ತುತ್ತು ನಾನು ಇವತ್ತು ಇಕ್ಕೊಂಡಿದ್ದೀನಿ ಅಂದ್ರೆ ಫಸ್ಟ್ ದೇವ್ರಿಗೆ ನಾನು ಕೈ ಮುಗ್ದೆ ಉಂಬೋದು. ಒಂದು ತುತ್ತು ಅದ್ರೊಳಗೆ ತಗೊಂಡು ಹಿಂಗೆ ನಾನು ಕೈ ಮುಕ್ಕೊಂಡು ಅಲ್ಲಿ ಕಡಿಗೆ ಹಾಕೇನೆ, ಭಗವಂತ ಇವತ್ತಿಂದ ಒಂದು ತುತ್ತು ಅನ್ನ ನಾನು ನಿನ್ನ ದಯೆಯಿಂದ ನೀನು ಕೊಟ್ಟಿರೋದ್ರಿಂದ ನಾನು ಉಣ್ತಾ ಇದ್ದೀನಪ್ಪ ಅಂತ ಹಿಂಗೆ ಕಾಪಾಡ್ಕೊಂಡು ಹೋಗ್ಬೇಕಪ್ಪ ಅಂತೇಳಿ ನಾನು ಹಿಂಗೆ ಕೈ ಮುಗ್ದು ಉಂಬೋದು. ದೇವರು ಎಲ್ಲದ್ರಾಗೂ ನೋಡ್ತಿರ್ತಾನೆ, ಎಲ್ಲದ್ರಾಗೂ ಪರೀಕ್ಷೆ ಮಾಡ್ತಿರ್ತಾನೆ. ಇವತ್ತು ನೀನಾಗಿ ನೀನು ಹಾಳು ಮಾಡ್ಕೊಂಡು ನಾನೇನು ಮಾಡೋಕ್ಕಲ್ಲ ಹೋಗತ್. ನಾವು ಯಾಕೆ ಹೇಳೋಣ.
ಪಾಲ್ ತಕೋ ಬಂದೈತಿ ಈಗಿನ ಕೈ ಕಾಲು ಮಕ್ಕ ತೊಳ್ಕೊಂಡು ಇನ್ನ ಉಂಡಿಲ್ಲ ನಡಿ ಅಪ್ಪನು ಸುಮ್ಮನೆ ಅತ್ತ. ಯಾರ ಬಗ್ಗೆ ತಾಯಿ ಕೆಡ್ಸ್ಕೊಂಡು ಏನಾಗಬೇಕಾಯ್ತು ನಮ್ಮ ವಯಸ್ಸಾದ್ಮೇಲೆ ಸುಮ್ಮನೆ ಉಂಡ್ಕಡೆ ಸುಮ್ಮನೆ ಹಾಕಿರೋದು ನೋಡ್ಬೇಕು ನಡಿ ಅತ್ತ. ಸುಮ್ಮನೆ ಉಣ್ಣು ಅಯ್ಯಪ್ಪ, ಈಗಿನ ಕೈ ಕಾಲು ಮಕ್ಕ ತೊಳ್ಕೊಂಡು ಇನ್ನ ಉಂಡಿಲ್ಲ. ಮುದ್ದೆ ಆಗೈತಿ, ಉಣ್ಬೇಕು ನಡಿಯಪ್ಪ ಉಣ್ಣು.
ಯಾರೇ ಆಗಲಿ ಅವತ್ತಿಂದ ಒಂದು ತುತ್ತು ನಾವು ಊಟ ಮಾಡ್ತಾಯಿದ್ದೀವಿ, ತಟ್ಟೆ ಕಿಕ್ಕೊಂಡು ಊಟ ಮಾಡ್ತಾಯಿದ್ದೀವಿ ಅಂದ್ರೆ ಫಸ್ಟ್ ಒಂದು ತುತ್ತು ತೆಗೆದು ನಾವು ಕಣ್ಣಿಗೆ ಹೊತ್ಕೊಂಡು ದೇವ್ರ ಪರಮಾತ್ಮ ನೆನೆಸ್ಕೊಂಡು, ದೇವರೇ ಇವತ್ತಿಂದು ನನಗೆ ಊಟ ಕೊಟ್ಟಿದ್ಯಾ, ಇವತ್ತಿಂದು ಊಟನ ಹೆಂಗೆ ಕೊಟ್ಟಿದ್ಯಾ ಹಂಗೆ ಮುಂದೆ ಹಿಂಗೆ ಕಾಪಾಡ್ಕೊಂಡು ಹೋಗಪ್ಪ, ನಿನ್ನ ದಯೆಯಿಂದ ನಿನ್ನ ಕೃಪೆಯಿಂದ ನಮ್ಗೆ ಇವತ್ತು ಒಂದು ತುತ್ತು ತುಂಬ್ತಾ ಇದ್ದೀವಿ, ನೀನು ಹಿಂಗೆ ಕಾಪಾಡ್ಕೊಂಡು ಹೋಗ್ಬೇಕಪ್ಪ ಅಂತ ಹೇಳಿ ಕೈ ಮುಗಿದು ಉಣ್ಬೇಕು. ನಿಜವಾಗ್ಲೂ ಊಟ ಮಾಡೋದ್ರಾಗೂ ದೇವ್ರ ಪರೀಕ್ಷೆ ಮಾಡ್ತಾ ಇರ್ತಾನೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲಿಂದಲೂ ಅಷ್ಟು ಮುದ್ದೆ ಮುರ್ಕೊಂಬತ್ಕಿನ ಮುಂದೆ ಒಂದು ಫಸ್ಟು ನಾನು ಉಂಬೋದಕ್ಕಿಂತ ಎಲ್ಲ ಮಾಡೋದಕ್ಕಿಂತ ಮುಂದಾಗೆ ಫಸ್ಟ್ ಒಂದು ತುತ್ತು ತಗೊಂಡು ಕಣ್ಣಿಗೆ ಹೊತ್ಕೊಂಡು ನಾನು ಕೆಳಕ್ಕೆ ಹಾಕೇನೆ, ಆಮೇಲೆ ನಾನು ಊಟ ಮಾಡೋದು. ಅವತ್ತಿಂದು ಏನೋ ದೇವ್ರು ಕೊಟ್ಟಿರ್ತಾನೆ, ಅದನ್ನು ನಾವು ಕಣ್ಗೊತ್ಕೊಂಡು ಉಣ್ಬೇಕು ಅಂತ ಹೇಳಿ. ಪರಮಾತ್ಮ ನೆನೆಸ್ಕೋಬೇಕು ಅವತ್ತು. ದೇವರೇ ನಮಗಂತೂ ತನ್ನ ಕೊಟ್ಟಿದ್ಯಪ್ಪ, ಹಿಂಗೆ ಕಾಪಾಡ್ಕೊಂಡು ಹೋಗಪ್ಪ ಅಂತ ಹೇಳಿ ನೆನೆಸ್ಕೋಬೇಕು. ಎಲ್ಲಾದ್ರಾಗ ನೆನೆಸ್ಕೊಂಡ್ರೆ ಮಾತ್ರ ನಮಗೆ ದೇವ್ರ ಕೈ ಹಿಡಿತಾನೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿ ಅಂತ ಹೇಳ್ತಾ, ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. Okay, thank you, tata, bye bye, see you.